ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ರಾಷ್ಟ್ರದ ಎಲ್ಲ ಜಿ ರಾಜ್ಯಗಳಲ್ಲಿ ಸಂಘಟನೆಯನ್ನು ಪ್ರಾರಂಭ ಮಾಡಿದ್ದೀವಿ. ಈ ಸಂಘಟನೆಯ ಉದ್ದೇಶ ಇಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡಬೇಕು, ಬಡ ದಲಿತರಿಗೆ ನೇರವಾಗಿ ಸರ್ಕಾರದ ಯೋಜನೆಗಳನ್ನ ತಲುಪಿಸ್ಬೇಕು. ಆ ದಿಕ್ಕಿನಲ್ಲಿ ಅಂಬೇಡ್ಕರ್ ಕೊಟ್ಟಂತ ಯೋಜನೆಗಳು ಎಲ್ಲ ಒಂದು ಕಡೆ ಕೆಲವೇ ಶ್ರೀಮಂತರ ಪಾಲಾಗಿದೆ. ಇದ್ರ ವಿಚಾರದಲ್ಲಿ ಇಡೀ ರಾಷ್ಟ್ರಾದ್ಯಂತ ನಾವು ಸಂಘಟನೆ ಮಾಡ್ತಾ ಇದ್ದೀವಿ. ಇಡೀ ರಾಷ್ಟ್ರಾದ್ಯಂತ ಸಂಘಟನೆ ಮಾಡ್ತಾ ಇರ್ಬೇಕಾದ್ರೆ ಜಮ್ಮು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ, ಈ ಕಡೆ ಗುಜರಾತಿಂದ ಹಿಡಿದು ರಾಜಸ್ಥಾನ, ಎಲ್ಲ ರಾಜ್ಯಗಳಲ್ಲೂ ನಾವು ಇವತ್ತು ಸಂಘಟನೆ ಮಾಡಿದ್ದೀವಿ. ಅದಕ್ಕಾಗಿ ಒಂದು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ರಾಷ್ಟ್ರೀಯ ಅಧಿವೇಶನವನ್ನ ಬೆಂಗಳೂರಲ್ಲಿ ಕರೆಯಲಾಗಿದೆ. ಎಲ್ಲ ಮೂವತ್ತೆರಡು ರಾಜ್ಯಗಳಿಂದ ಎಲ್ಲ ರಾಜ್ಯ ಅಧ್ಯಕ್ಷರುಗಳು, ರಾಜ್ಯ ಪದಾಧಿಕಾರಿಗಳು, ಪ್ರಮುಖರು ಮತ್ತು ರಾಷ್ಟ್ರೀಯ ಪದಾಧಿಕಾರಿಗಳ ಒಂದು ಕಾರ್ಯಕ್ರಮವನ್ನು ಬಸವ ಗಾಂಧಿ ಜೆ ಗಾಂಧಿ ಭವನದಲ್ಲಿ, ಬೆಂಗಳೂರಿನ ಗಾಂಧಿ ಭವನದಲ್ಲಿ ಕಾರ್ಯಕ್ರಮ ಆಯೋಜ ಆಯೋಜಿಸಿದ್ದೇವೆ. ಇಪ್ಪತ್ತೊಂದನೇ ತಾರೀಕು ಇದೇ ತಿಂಗಳು ಜೂನ್ ತಿಂಗಳಲ್ಲಿ. ಈ ಕಾರ್ಯಕ್ರಮದ ಎಲ್ಲ ಸಿದ್ಧತೆಗಳು ಈಗಾಗಲೇ ಆಗಿದ್ದಾವೆ. ಇಡೀ ರಾಷ್ಟ್ರದಿಂದ ಎಲ್ಲ ಭಾಗಗಳಿಂದನೂ ಕೆಲವರು ಟ್ರೈನಲ್ಲಿ ಬರ್ತಾ ಇದ್ದಾರೆ, ಕೆಲವರು ಕಾರ್ಗಳಲ್ಲಿ ಬರ್ತಾ ಇದ್ದಾರೆ. ಇವತ್ತು ಹರಿಯಾಣದಿಂದ ಇಪ್ಪತ್ತ್ನಾಲ್ಕು ಜನ ಕಾರಲ್ಲಿ ಬರ್ತಾ ಇದ್ದಾರೆ, ನಾಲ್ಕು ಐದು ಕಾರಲ್ಲಿ ಒಟ್ಟಿಗೆ ಬರ್ತಾರೆ. ನಾನು ಹೇಳಿದೆ, ಯಾಕೆ ಬರ್ತೀರಾ ಅಂತಂದ್ರೆ, ಇಲ್ಲ ಇಲ್ಲ ನಾವು ಕಾರಲ್ಲೇ ಬರ್ತೀವಿ ಅಂತ ಬರ್ತಾ ಇದ್ದಾರೆ. ಮಧ್ಯಪ್ರದೇಶ ಜಬಲ್ಪುರಿಂದ ಕಾರಲ್ಲಿ ಬರ್ತಾ ಇದ್ದಾರೆ. ಈ ಕಡೆ ಎಲ್ಲ ಎಲ್ಲ ರಾಜ್ಯಗಳಿಂದ ಪ ಟ್ರೈನು ಫ್ಲೈ ಫ್ಲೈಟ್ ಹಿಡ್ಕೊಂಡು ರಾಷ್ಟ್ರೀಯ ಅಧಿವೇಶನದಲ್ಲಿ ಭಾಗಿಯಾಗಬೇಕು, ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಲೋಚನೆಗಳನ್ನ ಸ್ಪಂದಿಸಬೇಕು ಅಂತಕ್ಕಂಥ ಅಖಂಡ ರಾಷ್ಟ್ರಕ್ಕೆ ಏಕೈಕ ದಲಿತ ಸಂಘಟನೆ ಅಂತಂದರೆ ಅದು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ. ದಲಿತರ ಮುಖವಾಣಿಯಾಗಿ ಕೆಲಸ ಮಾಡ್ತಾ ಇದ್ದಾವೆ. ಯಾವುದೇ ಒಂದು ತುಕುಡೆ ತುಕುಡೆಯ ಸಂಘಟನೆಗಳ ಥರ ಎಲ್ಲ ಒಂದು ಕಡೆ ಕೂಪ ಮಂಡೂಕವಾದಿಗಳಾಗಿರದೆ ದೇಶದಲ್ಲಿ ಸಮಗ್ರವಾದ ಚಿಂತನೆಗಳನ್ನು ಅಳವಡಿಸುವಂಥ ಕೆಲಸಗಳನ್ನು ಮಾಡೋದಕ್ಕೆ ಹೊರಟಿದ್ದೇವೆ. ಈ ದಿಕ್ಕಿನಲ್ಲಿ ಅವ ಆ ದಿನದ ಒಂದು ಸ ಸಂತ ಸತ್ಪಾಲ್ ಗುರುಜಿ ಅಂತ ಅವರನ್ನು ರಾಷ್ಟ್ರೀಯ ಅಧ್ಯಕ್ಷರಾಗಿ ಸಂತ ಮಂಚ್ಗೆ ಅಧ್ಯಕ್ಷರು ಮಾಡಿದ್ದೇವೆ. ನಮ್ಮ ಇನ್ನೊಬ್ಬ ಬೈರ ಮಾತಾಜಿ ಭೈರವಿ ಮಾತಾಜಿಯವರು, ಅವರು ಹರಿದ್ವಾರದಲ್ಲಿರ್ತಾರೆ, ಅವರ ಆಶ್ರಮ. ಅವರು ಸಮಾಜದಲ್ಲಿ ಬ್ರಾಹ್ಮಣರಾದ್ರೂ ಅವರು ಯೋಚನೆ ಮಾಡಿದ್ದಾರೆ ದಲಿತರ ಬಗ್ಗೆ ಭಾಳಷ್ಟು ಕಾಳಜಿ ಇರತಕ್ಕಂಥ ಮಾತಾಜಿಯವರು. ಅವರು, ನಾನು ನಿಮ್ಮ ಬಗ್ಗೆ ತುಂಬ ಕೇಳಿದ್ದೇನೆ, ನೀವು ನನ್ನನ್ನು ನಿಮ್ಮ ಸಂಘಟನೆಯಲ್ಲಿ ಸೇರ್ಪಡೆ ಮಾಡ್ಕೊಳ್ಳಿ, ನನಗೊಂದು ಜವಾಬ್ದಾರಿ ಕೊಡಿ, ನಾನು ದಲಿತರ ಪರವಾಗಿ ಕೆಲಸ ಮಾಡ್ತಾನೆ. ಧಾರ್ಮಿಕವಾಗಿ ಕೆಲಸ ಮಾಡ್ತಕ್ಕಂಥ ಸಂಘಟನೆಗಳು, ಧಾರ್ಮಿಕ ಕಾರ್ಯಕ್ರಮ ಮಾಡ್ತಕ್ಕಂಥ ಸ್ವಾಮೀಜಿಗಳು ಭಾಳ ಇದ್ದಾರೆ, ಆದರೆ ನಿಮ್ಮಂಥ ವಿಚಾರಗಳಲ್ಲಿ ನಾನು ಸಕ್ರಿಯವಾಗಿ ತೊಡಸ್ಕೋಬೇಕು ಅಂತೇಳಿ ಮಾತಾಜಿ ಭೈರವಿ ಮಾತಾಜಿಯವರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವ್ರನ್ನ ರಾಷ್ಟ್ರೀಯ ಸಂತ ಮಂಚದ ಸಂಚಾಲಕಿಯಾಗಿ ನೇಮಕ ಮಾಡಿದ್ದೇವೆ. ಅವತ್ತು ನೇಮಕ ಅವರಿಗೆ ಪದಗ್ರಹಣನೂ ಆಗುತ್ತೆ. ಇವ ಇಡೀ ರಾಷ್ಟ್ರದ ಎಲ್ಲ ರಾಜ್ಯ ರಾಜ್ಯಗಳಿಂದ ಬರ್ತಾ ಇರ್ತಕ್ಕಂಥ ಒಂದು ಸಮುದಾಯ ನೋಡಿದಾಗ ಎಲ್ಲೋ ಒಂದು ಕಡೆ ನನಗೂ ಒಂಥರ ಆನಂದ ಆಗ್ತದೆ. ಎಲ್ಲೋ ಕಟ್ಟ ಕಡೆಯ ಒಂದು ಸಣ್ಣ ಮನೆಯಲ್ಲಿ ಹುಟ್ಟಿದಂಥ ನಾನು ಇವತ್ತು ಇಡೀ ರಾಷ್ಟ್ರಾದ್ಯಂತ ಸಂಘಟನೆ ಮಾಡ್ತಕ್ಕಂಥ ಒಂದು ಅವಕಾಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಲೋಚನೆಗಳಿಂದ ಬಂದಿದೆ. ಆ ದಿಕ್ಕಿನಲ್ಲಿ ನಾವು ಸಕ್ರಿಯವಾಗಿ ಕೆಲಸ ಮಾಡೋದಕ್ಕೆ ಇವತ್ತು ಹೊರಟಿದ್ದೇವೆ. ಇದು ಈ ನನಗೂ ಹೆಮ್ಮೆ ವಿಚಾರನೂ ಒಂದು, ಮತ್ತು ದೇಶಾದ್ಯಂತ ಸ ದಕ್ಷಿಣ ಭಾರತದ ಒಬ್ಬ ನಾ ಒಬ್ಬ ನಾಯಕ ನಾರ್ತ್ ಇಂಡಿಯಾದಲ್ಲಿ, ಉತ್ತರ ಭಾರತದಲ್ಲೂ ಸೈ ಅನ್ಸ್ಕೊಂಡು ಸಂಘಟನೆ ಮಾಡೋದು ಅಷ್ಟು ಸುಲಭವಾಗಿ ಅವರು ಬಿಟ್ಕೊಡೋದಿಲ್ಲ. ಆದರೂ ಅವರು ಇವತ್ತು ನಮ್ಮನ್ನು ಒಪ್ಕೊಂಡು ಕೆಲಸ ಮಾಡೋದಕ್ಕೆ ಜೊತೆಗೂಡಿದ್ದಾರೆ. ಇಡೀ ರಾಷ್ಟ್ರನೇ ನಮ್ಮ ಜೊತೆ ಇದೆ. ಅಲ್ಲಿ ಹೋದಾಗ ಜಮ್ಮು ಕಾಶ್ಮೀರ ನಾನು ಏರ್ಪೋರ್ಟಲ್ಲಿ ಇಳಿದಾಗ ಹೇಳ್ತಾರೆ, ಭಯ್ಯಾ ಆಪ್ ಹಮಾರಾ ಭಗವಾನ್ ಹೈ, ಆಪ್ಕೆ ಲಿಯೆ ಹಮ್ ಜಾನ್ ದೇಂಗೆ, ಆಪ್ ಆಗೆ ಬಡೋ, ಆಪ್ಕೆ ಲಿಯೆ ಹಮ್ ಕುಚ್ ಭಿ ಕರೆಂಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾ ಮಿಷನ್ ಆಪ್ಕೆ ಆಪ್ ಲೇಕೆ ಜಾ ರಹಾ ಹೈ, ಹಮ್ ಭಿ ಆಪ್ಕೆ ಸಾಥ್ ಮೇ रहेಂಗೆ ಅಂತ ಒಂದು ದೊಡ್ಡ ಸ್ಲೋಗನ್ ಹೇಳ್ತಾರೆ. ಅದು ನನಗೆ ಸಂತೋಷ ಆಗ್ತದೆ. ಇಂಥ ಒಂದು ಜವಾಬ್ದಾರಿ ಇರ್ತಕ್ಕಂಥ ಸಂಘಟನೆಗೆ ರಾಷ್ಟ್ರೀಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇರೋದು ನನಗೆ ಹೆಮ್ಮೆ ತರ್ತದೆ. ಹಾಗೆಯೇ ಇವತ್ತು ಮೂವತ್ತೆರಡು ರಾಜ್ಯಗಳಿಂದನೂ ನಮ್ಮ ಸಾಂದರ್ಭಿಕವಾಗಿರ್ತಕ್ಕಂಥ ಎಲ್ಲ ಜನರು ಇವತ್ತು ಭಾಗವಹಿಸ್ತಾ ಇದ್ದಾರೆ. ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಎಲ್ಲ ಪ್ರಮುಖರು, ಎಲ್ಲ ಕಾರ್ಯಕರ್ತರು ಈ ಸಭೆಯಲ್ಲಿ ಭಾಗವಹಿಸಬೇಕು. ಪತ್ರಕರ್ತರು ವಿಶೇಷವಾಗಿ ಈ ಒಂದು ಸುದ್ದಿಯನ್ನು ಅತಿ ಹೆಚ್ಚಾಗಿ ಮಾಡುವಂಥ ಒಂದು ವ್ಯವಸ್ಥೆ ಆಗಬೇಕಾಗಿದೆ. ಇವತ್ತು ತುಳಿತಕ್ಕೊಳಪಟ್ಟಂಥವರ ಪರ ಧ್ವನಿ ಎತ್ತಂಥ ಕೆಲಸನ ಈ ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಮಾಡ್ತಾ ಇರೋದ್ರಿಂದ ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕಂತ ನಾನು ವಿನಂತಿಸ್ಕೊಳ್ತೇನೆ.